ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೊಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೊಮೋದಲ್ಲಿ ನೋಡೋದಾದರೆ ಕ್ಯಾಪ್ಟನ್ಸಿ ಒಂದು ಟಾಸ್ಕ್ಗೆ ಒಂದು ಅಭ್ಯರ್ಥಿಗಳಂದರೆ ಕಂಟೆಸ್ಟೆಂಟ್ಗಳ ಒಂದು ಆಯ್ಕೆ ನಡೀತಾ ಇದೆ. ನೀವು ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅಲ್ಲಿ MM ತಂಡದವರು ಅಂದರೆ ಧನ್ರಾಜ್ ತಂಡದವರು ಸೊ ಈ ವಾರದ ಕ್ಯಾಪ್ಟನ್ಸಿ ಆಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಟ್ ಆದರೆ ಅವರಿಗೆ ಒಬ್ಬೊಬ್ಬ ಜೋಡಿಯ ಅಗತ್ಯ ಇದೆ. ಸೊ ಇಲ್ಲಿ ಏನು ಧನ್ರಾಜ್ ಟೀಮಲ್ಲಿದ್ದಾರೆ, ಸೊ ಅವರಿಗೆ ಅಪೋಸಿಟ್ ತಂಡದ ಯಾರೂ ಆಯ್ಕೆ ಆಗಿಲ್ಲ. ಸೊ ಆ ಒಂದು ಸ್ಪರ್ಧಿಗಳ ಒಂದು ಅವಶ್ಯಕತೆ ಇದೆ. ಸೊ ಮೇ ಬಿ ಜೋಡಿ ಟಾಸ್ಕ್ ಕೊಡಬಹುದು. ಆ್ಯಂಡ್ ಇದು ಒಂದು ರೀತಿಯಲ್ಲಿ ಚೆನ್ನಾಗಿದೆ, ಅವರನ್ನು ಜೊತೆಗೆ ಇಟ್ಕೊಂಡು ಒಂದು ಟಾಸ್ಕ್ ಆಡುವಂಥದ್ದು ಚೆನ್ನಾಗಿದೆ. ಬಟ್ ಲಾಸ್ಟ್ ವೀಕ್ ಮಾಡಿದ್ರಲ್ಲ, ಸೊ ಅದು ನನಗಷ್ಟು ಸರಿ ಅಂತ ಅನಿಸಿಲ್ಲ. ಬಟ್ ಇವತ್ತು ಈ ಒಂದು ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಓಕೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಅವರ ಮನವೊಲಿಸಬೇಕಾಗತ್ತೆ ಯಾರು ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ, ಯಾವ ತಂಡ ಆಯ್ಕೆ ಆಗಿದೆ. ಇವಾಗ ಧನ್ರಾಜ್ ತಂಡ ಆಯ್ಕೆ ಆಗಿರೋದ್ರಿಂದ ಸೊ ಧನ್ರಾಜ್ ತಂಡದ ಎಲ್ಲ ಒಂದು ಕಂಟೆಸ್ಟೆಂಟ್ಗಳು ಕೂಡ ಅಪೋಸಿಟ್ ಯಾರು ಆಯ್ಕೆ ಆಗಿಲ್ಲ. ಸೊ ಆ ತಂಡದಲ್ಲಿರುವಂಥ ಸ್ಪರ್ಧಿಗಳಿಗೆ ಮನವೊಲಿಸಿ ತಮ್ಮ ತಮ್ಮ ಜೋಡಿಗಳನ್ನಾಗಿ ಮಾಡಿಕೊಂಡು ಈ ಟಾಸ್ಕ್ನ ಆಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಅದೇ ಪ್ರಕ್ರಿಯೆ ನಡೀತಾ ಇದೆ ಅಲ್ಲಿ. ಸೊ ಟಾಸ್ಕ್ಗೆ ಆಯ್ಕೆ ಆಗಿರುವಂಥ ಧನ್ರಾಜ್ ತಂಡದವರೆಲ್ಲರೂ ಕೂಡ ಒಬ್ಬೊಬ್ಬ ಸ್ಪರ್ಧಿಗಳ ಹತ್ರ, ಅಂದರೆ ಅವ್ರಿಗೆ ಯಾರು ಸೂಕ್ತ ಅಂತ ಅನಿಸುತ್ತೆ, ಯಾರು ನನಗೆ ಗೆಲ್ಲಿಸ್ಕೊಡ್ತಾರೆ ನನ್ನ ಜೊತೆಗೆ ಆಟ ಆಡಿ ಅನ್ನೋ ರೀತಿಯಲ್ಲಿ, ಸೊ ಅವರು ಅಲ್ಲಿ ಅಪ್ರೋಚ್ ಮಾಡ್ತಾರೆ. ಹೋಗಿ ಅವರು ಒಪ್ಕೊತಾರೆ ಅಥವಾ ಒಪ್ಕೊಳ್ಳಲ್ಲ ಅನ್ನೋದು ಅವ್ರ ಮೇಲೆ ಬಿಟ್ಟಿರುವಂಥದ್ದು, ಅಥವಾ ಅವ್ರು ಆಡಲೂಬಹುದು ಅಥವಾ ಆಡದೇ ಕೂಡ ಇರಬಹುದು. ಸೊ ಆ ರೀತಿಯಲ್ಲಿ ಅಪ್ರೋಚ್ ಮಾಡಬೇಕಾಗತ್ತೆ ಅಟ್ಲೀಸ್ಟ್ ನನ್ನ ಜೊತೆಗೆ ಆಡಿ ಅಂತ. ಸೊ ಅದೇ ರೀತಿಯಲ್ಲಿ ಹನುಮಂತ ಹೋಗಿ ಅಲ್ಲಿ ಮಂಜು ಹತ್ರ ಕೇಳ್ತಿದ್ದಾರೆ, ಆ್ಯಂಡ್ ರಜತ್ ಹೋಗಿ ತ್ರಿವಿಕ್ರಮನ ಹತ್ರ ಕೇಳ್ತಿದ್ದಾರೆ, ಆ್ಯಂಡ್ ಚೈತ್ರ ಅಲ್ಲಿ ಐಶ್ವರ್ಯ ಹತ್ರ ಅಪ್ರೋಚ್ ಮಾಡ್ತಿದ್ದಾರೆ. ಸೊ ಶಿಶಿರ್ ಭವ್ಯ ಹತ್ರ ಒಂದು ಅಪ್ರೋಚ್ ಮಾಡ್ತಿದ್ದಾರೆ. ಸೊ ಈ ರೀತಿಯಾಗಿ ಕೆಲವೊಬ್ಬರು ಕೆಲವರ ಹತ್ರ ಹೋಗಿ ಅಪ್ರೋಚ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಮುಖ್ಯವಾಗಿ ಒಪ್ಕೊಂಡಿರುವಂಥದ್ದು ಹನುಮಂತ ಆ್ಯಂಡ್ ಮಂಜು ಇಬ್ಬರು ಒಪ್ಕೊಂಡಿದ್ದಾರೆ. ಮೀನ್ಸ್ ಅವ್ರು ಒಬ್ರಿಗೊಬ್ರು ಆಡಬೇಕು ಅಂತಂದರೆ ಹನುಮಂತನ ಅಪ್ರೋಚ್ ಏನು ಮಾಡಿದ್ದ, ಸೊ ಅದನ್ನು ಮಂಜು ಅವ್ರು ಒಪ್ಕೊಂಡು ನಾನು ಹನುಮಂತನ ಪರ ಆಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಆ್ಯಂಡ್ ರಜತ್ ಪರವಾಗಿ ತ್ರಿವಿಕ್ರಮ್ ಕೂಡ ಆಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಅಲ್ಲಿ ಚೈತ್ರ ಆ್ಯಂಡ್ ಐಶ್ವರ್ಯದ ಇನ್ನೂ ಕ್ಲಾರಿಟಿ ಇಲ್ಲ. ಆ್ಯಂಡ್ ಶಿಶಿರ್ ಜೊತೆಗೆ ಆಡ್ತೀನಿ ಅಂತ ಒಪ್ಕೊಂಡಿರುವಂಥದ್ದು ಭವ್ಯ ಅವರು. ಇಬ್ಬರು ಜೋಡಿಯಾಗಿ ಈ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾರೆ. ಆ್ಯಂಡ್ ಇಲ್ಲಿ ಧನರಾಜ್ದು ಈ ಒಂದು ಪ್ರೋಮೋದಲ್ಲಿ ಅದು ಕಾಣಿಸಿಲ್ಲ ನನಗೆ, ಅವ್ರ ಜೊತೆ ಅವ್ರ ಪರವಾಗಿ ಯಾರು ಆಡ್ತಾರೆ ಅಂತ. ಮೇ ಬಿ ಸುರೇಶ್ ಆಡ್ಬೋದು ಅಂತ ಅನ್ಕೊತೀನಿ. ಬಟ್ ಇಲ್ಲಿ ಕೊನೆಗೆ ಒಂದು ಪ್ರಾಬ್ಲಮ್ ಸಿಗಾಕೊಂಡಿರೋದು ಅಂತಂದರೆ ಮೋಕ್ಷಿತ್ ಅವ್ರದ್ದು. ಮೋಕ್ಷಿತ್ ಅವ್ರಿಗೆ ಮೇ ಬಿ ಯಾರೂ ಒಪ್ಕೊಂಡಿಲ್ಲ ಅಂತ ಅನಿಸುತ್ತೆ. ಸೊ ಕೊನೆಗೆ ಉಳಿದಂಥದ್ದು ಗೌತಮಿ ಅವ್ರು ಮಾತ್ರ. ಸೊ ಅವರನ್ನು ಇವರು ಅಪ್ರೋಚ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಅವರಿಂದ ನಾನು ಕ್ಯಾಪ್ಟನ್ಸಿ ಆಗ್ತೀನಿ ಅನ್ನೋದ್ರ ನನಗೆ ಕ್ಯಾಪ್ಟನ್ಸಿನೇ ಬೇಡ ಅನ್ನೋ ಒಂದು ಮಟ್ಟಕ್ಕೆ ಇಳಿದಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ದುರಹಂಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಅವ್ರು ಹೇಳೋವಂಥದ್ದು ನನಗೆ ಸೆಲ್ಫ್ ರೆಸ್ಪೆಕ್ಟು ಅಂತ ಬಂದರೆ ನನಗೆ ಆ ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನಾನು ಯಾವುದೂ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಮಾತಾಡ್ತಿದ್ದಾರೆ. ಒಂದು ಲೆಕ್ಕಕ್ಕೆ ಹೇಳ್ತಿರೋವಂಥದ್ದು ನನಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಿದ್ರೂ ಪರವಾಗಿಲ್ಲ, ನಾನು ಹೋಗಿ ಸೆಲ್ಫ್ ರೆಸ್ಪೆಕ್ಟ್ನ ಮುರ್ಕೊಂಡು ಅವ್ರ ಹತ್ರ ಹೋಗಿ ಕ್ಯಾಪ್ಟನ್ಸಿ ಆಯ್ಕೆಗೆ ನಾನು ಅವ್ರ ಜೊತೆಗೆ ಆಡೋದಿಲ್ಲ ಅನ್ನೋ ಮಟ್ಟಕ್ಕೆ ಹೇಳ್ತಿದ್ದಾರೆ. ನನಗನ್ಸುತ್ತೆ, ನಾನು ಹೇಳಿದ್ನಲ್ಲ ಆವಾಗಲೇ, ಇದು ಅಹಂಕಾರ ಅಲ್ಲ, ಇದು ದುರಹಂಕಾರ. ಇದು ಅಹಂಕಾರಕ್ಕೆ ಮದ್ದಿದೆ, ದುರಹಂಕಾರಕ್ಕೆ ಮದ್ದಿಲ್ಲ.
ನೋಡಿ, ಸೆಲ್ಫ್ ರೆಸ್ಪೆಕ್ಟ್ಗೂ ಅಹಂಕಾರಕ್ಕೂ ದುರಹಂಕಾರಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಈ ಅಮ್ಮ ಬಂದಾಗಿಂದ ನಾನು ಒಂದು 2 ವಾರ ನೋಡಿದೆ, ಏನೋ ಪಾಪ ಸೈಲೆಂಟ್ ಆಗಿದ್ದಾರೆ, ಏನೋ ಒಂದು ಆಟ ಆಡ್ತಾರೆ, ಚೆನ್ನಾಗಿ ಆಡ್ಬೋದು, ಹಾನೆಸ್ಟ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಅದು ಯಾವಾಗ ಕಾರಿಂದ ಇಳ್ಕೊಂಡು ಬಂದರು ಗೊತ್ತಿಲ್ಲ ನನಗೆ. ಅಲ್ಲಿ ಯಾರಾದರೂ ಏನಾದರೂ ಹೇಳಿ ಕಳಿಸಿದಾರಾ, ಏನು ಮಾಡಿದಾರ ಅಂತ ದೇವರಣಗೆ ಗೊತ್ತಿಲ್ಲ. ಅಲ್ಲಿ ಆಯ್ತಲ್ಲ ಒಂದು ಚೇಂಜ್ ಓವರು, ಅದಾದಮೇಲೆ ಆಡ್ತಿರೋವಂಥದ್ದು ಬರೀ ಹಿಂದೆ ಮಾತಾಡುವಂಥದ್ದು, ಅವ್ರ ಬಗ್ಗೆ ಮಾತಾಡುವಂಥದ್ದು, ಇವ್ರ ಬಗ್ಗೆ ಮಾತಾಡುವಂಥದ್ದು ಬಿಟ್ಟರೆ ಈ ಅಮ್ಮನ ಕಡೆಯಿಂದ ಒಂದೇ ಒಂದು ಟಾಸ್ಕು ಬಂದಿಲ್ಲ, ಎಂಟರ್ಟೈನ್ಮೆಂಟು ಬಂದಿಲ್ಲ, ಏನು ಬರೀ ವಿಕ್ಟಿಮ್ ಕಾರ್ಡು, ಸಿಂಪತಿ ಕಾರ್ಡು, ಬರೀ ಈಗೋನೂ ಅಲ್ಲ ಅದು. ಈಗೋ ಅಂದರೆ ಅಹಂಕಾರ, ಬಟ್ ಇದು ದುರಹಂಕಾರ. ಇದು ಬಿಟ್ಟು ಇನ್ನೇನಿಲ್ಲ. ನನ್ನ ಪ್ರಕಾರ ಇಂಥವ್ರು ನಾವು ಹೊರಗಡೆ ಹಾಕೋದೇ ಬೆಟರ್. ಅವ್ರು ಹೇಳ್ತಿದಾರಲ್ಲ, ಯಾವುದೇ ಇದಾದ್ರೂ ನಾಳೆ ಆಚೆ ಕಳ್ಸ್ರು ಹೋಗ್ತೀನಂತ ಹೋಗ್ಬೋದು. ನನ್ನ ಪ್ರಕಾರ ಕಳಿಸ್ಲೇಬೇಕಿಂಥವ್ರನ್ನ, ಯೂಸ್ಲೆಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವ್ರು ಎಷ್ಟು ಮಾತಾಡಿದ್ದಾರೆ ಗೌತಮಿ ಮತ್ತು ಮಂಜು ಅವ್ರ ಬಗ್ಗೆ. ಆ್ಯಂಡ್ ನನ್ನ ಪ್ರಕಾರ ಗೌತಮಿ ಮೋಕ್ಷಿತ ಬಗ್ಗೆ ಯಾವತ್ತೇನು ಮಾತಾಡಿಲ್ಲ. ಮಂಜು ಕೆಲವು ಟೈಮಲ್ಲಿ ಮಾತಾಡಿದಾನೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆ ಟೈಮಲ್ಲೂ ಕೂಡ ಇವಾಗ ಇವ್ರು 3 ಜನ ಹೊಡೆದಾದ್ಮೇಲೆ ಸೊ ಮೋಕ್ಷಿತ ಗೌತಮಿನೇ ಹೇಳಿದ್ದಾರೆ ಏನಂತಂದರೆ, ಹಾಗೆಲ್ಲ ಕೆಲವೊಂದು ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ. ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ನೋಡಬೇಕು. ಓಕೆ, ಗೌತಮಿ ಅವ್ರು ಮೊನ್ನೆ ತಲೆ ಬಗ್ಸಲ್ಲ ಅಂತ ಹೇಳಿದ್ರು, ಆ್ಯಂಡ್ ಅದಕ್ಕೆ ವೀಕೆಂಡಲ್ಲಿ ಕ್ಲಾರಿಟಿ ಆಗಿದೆ. ಅಂದರೆ ನಾನು ಆ ಟಾಸ್ಕ್ ಮಾಡೋ ಟೈಮಲ್ಲಿ ಯಾವ ಒಂದು ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಬೇಕು, ನನ್ನ ಒಂದು ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಬೇಕಾ ಅಥವಾ ನಾನು ಆ ಒಂದು ಕ್ಯಾರೆಕ್ಟರ್ ಏನಿದೆ ಕೊಟ್ಟಿದ್ದಾರೆ, ಸೊ ಪ್ರಜೆ ಅನ್ನೋದನ್ನು ಅದನ್ನು ಮಾಡಬೇಕಾ ಅನ್ನೋ ರೀತಿಯಲ್ಲಿ ಅವ್ರು ಕ್ಲಾರಿಟಿ ತೊಗೊಂಡಿದ್ದಾರೆ. ಸೊ ಬಟ್ ಇಲ್ಲಿ ಅದನ್ನೆಲ್ಲ ತಿದ್ದಿದ್ದಾದಮೇಲೆ, ಕ್ಲಾರಿಟಿ ಎಲ್ಲ ಮುಗ್ದಾದ್ಮೇಲೆ ತಿರ್ಗಾ ಅದನ್ನೇ ನಾನು ಹಾಗೆ ಸಾಗಿಸ್ತೀನಿ ಅಂತಂದರೆ ವೇಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಅವ್ರು ಬಿಗ್ ಬಾಸ್ ಅವರು ಕೂಡ ಅನೌನ್ಸ್ ಮಾಡಿದ್ರು. ಸೊ ಈ ಥರ ನಿರ್ಧಾರಗಳನ್ನು ತೊಗೊಂಡಾದ್ಮೇಲೆ ಎಲ್ಲ ನಿರ್ಧಾರಗಳಿಗೂ ಕೂಡ ಒಂದು ರೀತಿಯಲ್ಲಿ ಬೆಲೆ ತರಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದೇನು ಒಂದು ಶಿಕ್ಷೆ ಕೊಡ್ತಾರೆ ಅಥವಾ ಒಂದು ಏನು ಕೊಡ್ತಾರೋ ಗೊತ್ತಿಲ್ಲ. ಮೇ ಬಿ ಇನ್ನು ಮುಂದೆ ಇರುವಂಥ ಏನು ವಾರಗಳಿದ್ದಾವೆ, ಸೊ ಆ ಯಾವ ಒಂದು ಟಾಸ್ಕಲ್ಲೂ ಕೂಡ ಮೋಕ್ಷಿತ್ ಅವರು ಭಾಗವಹಿಸುವಂತಿಲ್ಲ ಅನ್ನೋ ನಿರ್ಧಾರ ತೊಗೊಂಡ್ರೂ ಕೂಡ ತೊಗೋಬಹುದು. ಸೊ ಇವರು ಈ ಟಾಸ್ಕ್ ಆಡಿಲ್ಲ ಅಂತಂದರೆ ಸದ್ಯಕ್ಕೆ ಹೊಡೆದಲ್ಲಿ ಅಷ್ಟೇ. ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.